Friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಆಸೆ ಧಾರಾವಾಹಿಯಲ್ಲಿ ಮನೋಜು ಈ ಕಡೆ ರೋಹಿಣಿ ಏನಾದರೂ ಖ್ಯಾತೆ ಮಾಡ್ತಾನೆ ಇರ್ತಾರೆ. ಸೂರ್ಯ ಮತ್ತು ಮೀನಾ ಇಷ್ಟು ಅಂತ ಹೇಳಿ ಎಲ್ಲರನ್ನೂ ಸಂಭಾಳಿಸ್ತಾ ಇರ್ತಾರೆ. ಈ ಕಡೆ ಮನೋಜು ಮನೆಗೆ, ಸೂರ್ಯ ಮನೆಗೆ ಬಂದಾಗ ಮೀನಾ, ಏನ್ರಿ ಏನು ಮಾಡ್ತಾ ಇದ್ದೀರಾ, ನಾನು ನಿಮ್ಮ ಹತ್ರ ಒಂದು ವಿಚಾರ ಹೇಳಬೇಕು ಅಂದಾಗ ಏನು ಹೇಳು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಾನು ಇವತ್ತು ಒಂದು ಘಟನೆ ನಡೀತು ಅಂದಾಗ ಏನೇ ಘಟನೆ ಮೀನಾ ಅಂತ ಹೇಳಿದಾಗ, ಇವತ್ತು ನಾನು ರೋಹಿಣಿಯವರ ಚಿಕ್ಕಪ್ಪ ಒಬ್ಬರಿಗೆ ಹೂವು ಕೊಡಬೇಕಿತ್ತು, ಕೊಟ್ಟು ಬರ್ತಾಯಿದ್ದೆ, ಆಗ ರೋಹಿಣಿ ಚಿಕ್ಕಪ್ಪನ ನೋಡಿದೆ ಅಂತ ಹೇಳಿದಾಗ, ಏನು ರೋಹಿಣಿ ಚಿಕ್ಕಪ್ಪನ ನೋಡ್ತೀಯಾ, ಅವ್ರು ಇಲ್ಲಿಲ್ಲ ಅಲ್ಲನೇ ಫಾರಿನಲ್ಲಿ ಇರೋದಲ್ವನೇ, ನೀನು ಹೇಗೆ ನೋಡೋಕ್ಕಾಗತ್ತೆ ಅಂತ ಹೇಳಿದಾಗ, ಹೌದು ನನಗೂ ಅದೇ ಡೌಟು, ಈ ಕಡೆ ನಾನು ನೋಡಿದ್ದೀನಿ, ಏನೋ ಒಟ್ಟಿನಲ್ಲಿ ಸತ್ಯ ಏನೋ ಇದೆ, ಇವರು ನಮ್ಮ ಹಿಂದೆ ಏನೇನು ಮಾಡ್ತಾಯಿದ್ದಾರೆ ಏನೂ ಗೊತ್ತಾಗ್ತಾಯಿಲ್ಲ, ಮನೋಜು ರೋಹಿಣಿ ಸತ್ಯ ಏನು ಅಂತ ಹೇಳಿ ನಾವು ಕಂಡು ಹಿಡಿಲೇಬೇಕು ಅಂತ ಹೇಳಿ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಆಯಿತು ಹಾಗೆ ಮಾಡೋಣ ಬಿಡು, ಏನು ಅಂತ ಹೇಳಿ ಕಂಡುಹಿಡಿಯೋಣ ಅಂತ ಹೇಳ್ತಾರೆ. ಇಬ್ಬರು ಸತ್ಯದ ಬೆನ್ನತ್ತಿ ಹೊರಡ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ರೋಹಿಣಿ ವಿಚಾರ ಎಲ್ಲ ಗೊತ್ತಾಗತ್ತಾ ಸೂರ್ಯನಿಗೆ, ಹಾಗೆ ಮೀನನಿಗೆ ಶಾಂತಿಯವರು ಬದಲಾಗ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.